ಕರವೇಯಿಂದ ಕನ್ನಡ ಜಾಗೃತಿ ಬೃಹತ್ ಜಾಥಾ. ಕರವೇ ವತಿಯಿಂದ ಹಮ್ಮಿಕೊಂಡಿದ್ದ ಕನ್ನಡ ಜಾಗೃತಿ ಬೃಹತ್ ಜಾಥಾಕ್ಕೆ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಚಾಲನೆ ನೀಡಲಾಯಿತು. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಕನ್ನಡ ಜಾಗೃತಿ ಜಾಥಾಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಬಿ ವಾಮದೇವಪ್ಪ, ಹಿರಿಯ ಪತ್ರಕರ್ತರಾದ ಭಾಮಾ ಬಸವರಾಜಯ್ಯ ಕನ್ನಡ ಬಾವುಟದ ಚಾಲನೆ ನೀಡಿದರು. ಮೆರವಣಿಗೆ ಅಂಬೇಡ್ಕರ್ ವೃತ್ತದಿಂದ ಜಯದೇವ ವೃತ್ತ, ಪಿಬಿ ರಸ್ತೆ, ಅಕ್ಕಮಹಾದೇವಿ ರಸ್ತೆ, ರಾಮಣ್ಕೋ ವೃತ್ತ, ರಾಯ್ಕರ್ ಜ್ಯುವೆಲರೀಸ್ ಪಕ್ಕದ ರಸ್ತೆಯಿಂದ ಡಾಕ್ಟರ್ ಮೋದಿ ವೃತ್ತ, ಮಾಮಾಸ್ ಜಾಯಿಂಟ್ ರಸ್ತೆ, ಕಾಲೇಜ್ ರಸ್ತೆ, ಮೆಡಿಕಲ್ ಹಾಸ್ಟೆಲ್ ರಸ್ತೆ, ಆಂಜನೇಯ ಬಡಾವಣೆಯ ಬೀದಿಗಳಲ್ಲಿ ಕನ್ನಡ ಜಾಗೃತಿಯ ಬೃಹತ್ ಜಾಥಾ ನಡೆಯಿತು. ಈ ವೇಳೆ ಕರವೇ ಜಿಲ್ಲಾಧ್ಯಕ್ಷ ಎಂಎಸ್ ರಾಮೇಗೌಡ ಮಾತನಾಡಿ, ಕಳೆದ ಡಿಸೆಂಬರ್ ಇಪ್ಪತ್ತೇಳರಂದು ಕರವೇ ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿದ್ದ ಬೃಹತ್ ಪ್ರತಿಭಟನೆಯ ಫಲವಾಗಿ ರಾಜ್ಯದಲ್ಲಿ ಅಂಗಡಿಯ ನಾಮಫಲಕಗಳು, ಬ್ಯಾಂಕ್ಗಳು, ಪೆಟ್ರೋಲ್ ಬಂಕ್ಗಳು, ಶಾಲಾ ಕಾಲೇಜುಗಳು, ಇನ್ನಿತರೆ ಖಾಸಗಿ ಸಂಸ್ಥೆಗಳು ಸೇರಿದಂತೆ ಎಲ್ಲ ನಾಮಫಲಕಗಳು ಕನ್ನಡದಲ್ಲಿ ಶೇಕಡ ಅರವತ್ತರಷ್ಟು, ಇನ್ನುಳಿದ ನಲವತ್ತು ಭಾಗ ಆಂಗ್ಲ ಭಾಷೆಯಲ್ಲಿ ಬಳಸಬಹುದೆಂದು ಸರ್ಕಾರವು ಆದೇಶಿಸಿದ್ದು, ಪಾಲಿಸದವರು ಇವುಗಳನ್ನು ಸರಿಪಡಿಸಿಕೊಳ್ಳಲು ಸರ್ಕಾರವೇ ಫೆಬ್ರವರಿ ಇಪ್ಪತ್ತೆಂಟರವರೆಗೆ ಗಡುವು ನೀಡಿದೆ. ಅದರಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಘಟಕ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಸಲುವಾಗಿ ಕನ್ನಡ ಜಾಗೃತಿ ಅಭಿಯಾನ ನಡೆಸಲು ಜಿಲ್ಲಾ ಘಟಕದಿಂದ ಸುಮಾರು ಇನ್ನೂರು ಜನ ಕಾರ್ಯಕರ್ತರು ಭಾಗವಹಿಸಿದ್ದೇವೆ ಎಂದರು. ಶೇಕಡ ಅರವತ್ತರಷ್ಟು ಕಡ್ಡಾಯವಾಗಿ ಕನ್ನಡದ ನಾಮಫಲಕ ಹಾಕದವರ ವಿರುದ್ಧ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಅಂತಹ ಅಧಿಕಾರಿಗಳ ವಿರುದ್ಧ ಪ್ರತಿಭಟಿಸಿ ಮಾರ್ಚ್ ಐದರಂದು ಮಹಾನಗರ ಪಾಲಿಕೆಗೆ ಬೀಗ ಹಾಕಲಾಗುವುದೆಂದು ತಿಳಿಸಿದರು. ಇದಕ್ಕೂ ಬಗ್ಗದಿದ್ದರೆ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಮಾರ್ಚ್ ಹದಿನೈದರಂದು ಆಂಗ್ಲ ನಾಮಫಲಕಗಳನ್ನು ಕಿತ್ತು ಹಾಕಲಾಗುವುದು ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಗೌರವ ಅಧ್ಯಕ್ಷರಾದ Vasudev Raikar, Mallikarjun Ravikumar, N T Hanumanthappa, M D Rafiq, Jabiulla Pailwan, auto Rafiq ಮತ್ತಿತರರು ಉಪಸ್ಥಿತರಿದ್ದರು.
ದಾವಣಗೆರೆ ಜಿಲ್ಲೆಯ ಸಮಸ್ತ ಕನ್ನಡಿಗರಲ್ಲಿ ಒಂದು ಸವಿನಯ ಪ್ರಾರ್ಥನೆ. ಇವತ್ತು ಕರ್ನಾಟಕದಲ್ಲಿ ಕನ್ನಡ ಅತ್ಯಂತ ಕ್ಲಿಷ್ಟವಾದ ಪರಿಸ್ಥಿತಿಯಲ್ಲಿ ಇರುವಾಗ ಇವತ್ತಿನ ಕರ್ನಾಟಕ ಘನ ಸರ್ಕಾರ ಎಲ್ಲ ಬೇರೆ ಭಾಷೆಗಳಲ್ಲಿರುವಂಥ ನಾಮಫಲಕಗಳಲ್ಲಿ ಅರವತ್ತರಷ್ಟು ಕನ್ನಡದಲ್ಲಿ ನಾಮಫಲಕಗಳು ಇರಬೇಕು ಅನ್ನುವಂಥ ಆದೇಶವನ್ನು ಇವತ್ತು ವಿಧಾನಸಭೆ ಮತ್ತು ವಿಧಾನ ಪರಿಷತ್ತು ಅನುಮೋದಿಸಿ ರಾಜ್ಯಪಾಲರ ಅನುಮತಿಗೆ ಕಳಿಸಿದೆ. ಇದು ಈ ಸರ್ಕಾರನೂ ಕೂಡ ಫೆಬ್ರವರಿ ಇಪ್ಪತ್ತೆಂಟರೊಳಗಾಗಿ ನಾಮಫಲಕವನ್ನು ಅರವತ್ತು ಭಾಗದಲ್ಲಿ ಅದನ್ನು ಪ್ರಕಟಿಸದೆ ಹೋದರೆ ಅವರಿಗೆ ದಂಡವನ್ನು ವಿಧಿಸುವಂಥ ಒಂದು ಮಸೂದೆಯನ್ನು ಕೂಡ ಜಾರಿಗೆ ತಂದಿದೆ. ಇದನ್ನು ಶಿಸ್ತುಬದ್ಧವಾಗಿ ಎಲ್ಲ ಜಿಲ್ಲಾಡಳಿತ, ನಗರಾಡಳಿತ ಮತ್ತು ಪಂಚಾಯತ್ ಮಟ್ಟಗಳಲ್ಲಿ ಜಾರಿಗೊಳಿಸಲಿಕ್ಕೋಸ್ಕರ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯವರು ಜಾಗೃತಿ ಒಂದು ಜಾಥವನ್ನು ಇವತ್ತು ದಾವಣಗೆರೆ ನಗರದಲ್ಲಿ ಹಮ್ಮಿಕೊಂಡಿರೋದು ಅತ್ಯಂತ ಪ್ರಸ್ತುತ. ಅದಕ್ಕೆ ನಮ್ಮ ಎಲ್ಲ ಕನ್ನಡಿಗರ ಬೆಂಬಲ ಇದೆ ಮತ್ತು ಎಲ್ಲ ಭಾಗದ ಜನರು ಕೂಡ ಇದನ್ನು ಅನುಸರಿಸಬೇಕು ಅಂತ ಹೇಳಿ ನಾವು ಸವಿನಯವಾಗಿ ಇವತ್ತು ಮನವಿ ಮಾಡಿಕೊಳ್ಳಿಕ್ಕೋಸ್ಕರ ಈ ಜಾಥವನ್ನು ನಾವು ಆಯೋಜಿಸಿದ್ದೇವೆ. ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಸನ್ಮಾನ್ಯ ರಾಮೇಗೌಡರ ನೇತೃತ್ವದಲ್ಲಿ ಇವತ್ತು ಎಲ್ಲ ಜಿಲ್ಲೆಯ ಪದಾಧಿಕಾರಿಗಳು ರಾಮೇಗೌಡರ ಜೊತೆಗೆ ನಿಂತಿದ್ದಾರೆ ಮತ್ತು ಎಲ್ಲ ತಾಲೂಕು ಘಟಕಗಳ ಪದಾಧಿಕಾರಿಗಳು ಬಂದಿದ್ದಾರೆ, ಕನ್ನಡ ಅಭಿಮಾನಿಗಳು ಬಂದಿದ್ದಾರೆ, ವಿವಿಧ ಸಂಘ ಸಂಸ್ಥೆಗಳು ಕೂಡ ರಾಮೇಗೌಡರ ಜೊತೆಗೆ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತು ಈ ಜಾಥಾ ಇವತ್ತು ಉದ್ಘಾಟನೆ ಸಮಾರಂಭದಲ್ಲಿ ಇವತ್ತು ನಮ್ಮ ಸರ್ಕಾರದ ಪ್ರತಿನಿಧಿಯಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಕೂಡ ಸನ್ಮಾನ್ಯ ರಾಮೇಗೌಡರು ಆಹ್ವಾನವನ್ನು ನೀಡಿದ್ದಾರೆ. ಅವರು ಕಾರ್ಯ ಒತ್ತಡದಲ್ಲಿ ಇದ್ದಾರೆ, ಬರುವಂಥ ನಿರೀಕ್ಷಣೆಯಲ್ಲಿ ಕೂಡ ನಾವು ಇದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಇದು ಇಪ್ಪತ್ತೆಂಟು ಫೆಬ್ರವರಿ ಇಪ್ಪತ್ತೆಂಟರೊಳಗಾಗಿ ತಮ್ಮ ನಾಮಫಲಕಗಳನ್ನು ಬದಲಾಯಿಸಿಕೊಳ್ಬೇಕು ಅನ್ನುವಂಥ ವಿನಯಪೂರ್ವಕವಾದಂಥ ಮನವಿಯನ್ನು ಮಾಡಿಕೊಳ್ಳಿಕ್ಕೋಸ್ಕರ ಈ ಜಾಥವನ್ನು ಹಮ್ಮಿಕೊಂಡಿದ್ದೇವೆ. ಇದು ಏನಾದರೂ ಜಾರಿಗೊಳ್ಳದೆ ಹೋದರೆ ಉಗ್ರವಾದಂಥ ಪ್ರತಿಭಟನೆಯನ್ನು ನಾಮಫಲಕಗಳನ್ನು ಕಿತ್ತು ಹಾಕೋದು ಇರ್ಬೋದು, ಮಸಿ ಬಳಿಯೋದು ಇರ್ಬೋದು, ದಂಡವನ್ನು ವಿಧಿಸೋದು ಇರ್ಬೋದು, ಇಂಥ ಕೆಲಸಕ್ಕೆ ಕೈ ಹಾಕಬೇಕಾಗುತ್ತೆ ಅನ್ನುವಂಥ ಮನವರಿಕೆಯನ್ನು ಸನ್ಮಾನ್ಯ ಎಲ್ಲ ನಾಮಫಲಕದ ಏನು ಹಾಕ್ಕೊಂಡಿರುವಂಥವರಿಗೆ ನಾವು ವಿನಂತಿ ಮಾಡ್ತೇವೆ. ಅದನ್ನು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ತಾರೀಕು ಎಲ್ಲ ಕಡೆಗೂ ಕನ್ನಡದ ನಾಮಫಲಕಗಳು ಅರವತ್ತು ಭಾಗ ಕಂಗೊಳಿಸಬೇಕು ಅನ್ನುವಂಥ ಮನವಿಯನ್ನು ನಾನು ದಾವಣಗೆರೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಪರವಾಗಿ, ಎಲ್ಲ ದಾವಣಗೆರೆ ಜಿಲ್ಲೆಯ ಸಮಸ್ತ ಕನ್ನಡಿಗರ ಪರವಾಗಿ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಪರವಾಗಿ ನಾನು ಅತ್ಯಂತ ಸವಿನಯವಾಗಿ ವಿನಂತಿಸ್ಕೊಳ್ತೇನೆ. ಎಲ್ಲರಿಗೂ ಒಳಿತಾಗಲಿ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅನ್ನುವಂಥ ಘೋಷವಾಕ್ಯ ರಾರಾಜಿಸ್ಲಿ ಅನ್ನುವಂಥ ಮಾತನ್ನು ಹೇಳ್ತಾ ನಮ್ಮ ರಾಮೇಗೌಡರ ತಂಡ ರಕ್ಷಣಾ ವೇದಿಕೆ ರಾಮೇಗೌಡ.
ಆತ್ಮೀಯ ಪತ್ರಿಕಾ ಮಿತ್ರರೇ, ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ದಾವಣಗೆರೆ ಜಿಲ್ಲಾ ಘಟಕದಿಂದ ಕನ್ನಡಿಗರ ಜನಜಾಗೃತಿ ಜಾಥಾ ದಾವಣಗೆರೆಯ ನಗರದಲ್ಲಿರ್ತಕ್ಕಂಥ ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ, ಜಿಲ್ಲೆಯಲ್ಲಿ ಬ ಬರ್ತಕ್ಕಂಥ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅಂಗಡಿಯ ಮುಗ್ಗಟ್ಟುಗಳಿರ್ಬೋದು, ಪೆಟ್ರೋಲ್ ಬಂಕ್ಗಳಿರ್ಬೋದು, ಶಾಲಾ ಕಾಲೇಜುಗಳಿರ್ಬೋದು, ಇನ್ನೂ ಅನೇಕ ಸಂಸ್ಥೆಗಳು, ಬ್ಯಾಂಕುಗಳಿರ್ಬೋದು. ಸರ್ಕಾರ ಆದೇಶ ನೀಡಿದೆ ಅರವತ್ತು ನಲವತ್ತು ಅನುಪಾತದಲ್ಲಿ. ಅದನ್ನು ಆದೇಶವನ್ನು ಹೊರಡಿಸಿದ್ರೂ ಸಹ ಕಾಟಾಚಾರದ ಕನ್ನಡಿಗರು, ಹೊರ ರಾಜ್ಯದ ಕನ್ನಡಿಗರು ಇನ್ನೂ ಆಂಗ್ಲ ಭಾಷೆಯಲ್ಲಿ ಹಾಕಿದ್ದಾರೆ. ನಮ್ಮ ಕನ್ನಡಿಗರೇ ಇನ್ನೂ ಆಂಗ್ಲ ಭಾಷೆಯಲ್ಲಿ ಹಾಕಿದ್ದಾರೆ. ಅದಕ್ಕೆ ಏನು ಸರ್ಕಾರ ಏನು ಈ ಇಲ್ಲಾಂದ್ರೆ ರಕ್ಷಣಾ ವೇದಿಕೆ ಎಂದೋ ಕಿತ್ತಾಕ್ತಿದ್ವಿ. ಸರ್ಕಾರನೇ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ಗಡುವು ಕೊಟ್ಟಿದೆ. ಆ ಗಡುವಿಗೋಸ್ಕರ ನಾವು ಕಾಯ್ತಾ ಇದ್ದೇವೆ. ಇಪ್ಪತ್ತೆಂಟನೇ ತಾರೀಕು ಒಳಗಾಗಿ ಎಲ್ಲ ನಾಮಫಲಕಗಳು ಕನ್ನಡದಲ್ಲೇ ಆಗ್ಬೇಕು. ಕನ್ನಡ ಆಗ್ಲಿಲ್ಲ ಅಂದ್ರೆ ಅಂತ ನಾಮಫಲಕಗಳನ್ನ ಕಿತ್ತಾಕುವಂತ ಕೆಲಸ ಮಾಡ್ತೇವೆ. ಮಹಾನಗರ ಪಾಲಿಕೆಯ ಆಯುಕ್ತರು ಆದೇಶ ಮಾಡಿದ್ರು ಸಹ ಅಲ್ಲಿರ್ತಕ್ಕಂಥ ಅಧಿಕಾರಿ ವರ್ಗ ಶಾಮೀಲಾಗಿ, ಅಂತ ಮಾಲೀಕರ ಜೊತೆ ಶಾಮೀಲಾಗಿ ಇನ್ನೂ ತಗ್ಸೋದಕ್ಕೆ ಮೀನಮೇಷ ಎಣಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರ ಕಚೇರಿಗೆ ಬೀಗ ಹಾಕುವಂತ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆ ಮುಂದಿನ ದಿನದಲ್ಲಿ ಮಾಡುತ್ತೆ ಅಂತ ಎಚ್ಚರಿಕೆ ಕೊಟ್ಟು, ಅದಕ್ಕೂ ಸರಿ ಹೋಗ್ಲಿಲ್ಲ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಬೆಂಗಳೂರಿನಲ್ಲಿ ನಡೆದಂತ ಹೋರಾಟ ಏನಿದೆಯಾ ಅದೇ ರೀತಿಯ ಹೋರಾಟ ದಾವಣಗೆರೆ ಜಿಲ್ಲೆಯಲ್ಲಿ ಮಾಡಬೇಕಾಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ಕಾಟಾಚಾರದ ಕನ್ನಡಿಗರಿಗೆ, ಹೊರ ರಾಜ್ಯದ ಕನ್ನಡಿಗರಿಗೆ, ಬ್ಯಾಂಕ್ ಸಂಸ್ಥೆಗಳಿಗೆ ಮತ್ತು ಶಾಲಾ ಕಾಲೇಜು ಸಂಸ್ಥೆಗಳಿಗೆ, ಅಂಗಡಿ ಮುಂಗಟ್ಟು ಮಾಲೀಕರಿಗೆ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇನೆ.
ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಏನು ಮಾಡ್ತಾ ಇದ್ದೀವಿ ಈ ಕಾರ್ಯಕ್ರಮ ಜಾಥಾ ಪ್ರತಿಯೊಬ್ಬ ಕನ್ನಡಿಗರು ಮಾಡಬೇಕು. ಕಾರಣ ಇಲ್ಲೇನು ಕರ್ನಾಟಕ ರಕ್ಷಣಾ ವೇದಿಕೆಯವರು ಅಷ್ಟೇ ಏನು ಕನ್ನಡಿಗರಲ್ಲ, ಇಡೀ ಕರ್ನಾಟಕದಲ್ಲಿರೋ ಎಲ್ಲರೂ ಕನ್ನಡಿಗರೇ. ದಯಮಾಡಿ ಇದನ್ನು ಅರ್ಥ ಮಾಡ್ಕೊಳ್ಳಿ. ತೊಂದರೆ ಆಗೋಕ್ಕಿಂತ ಮುಂಚೆನೇ ತಾವೆಲ್ಲ ಎಚ್ಚೆತ್ಕೊಳ್ಳಿ. ಆಮೇಲೆ ತೊಂದರೆ ಮಾಡಿದ್ರು, ರಕ್ಷಣಾ ವೇದಿಕೆ ತೊಂದರೆ ಮಾಡಿದ್ರು, ಸರ್ಕಾರ ತೊಂದರೆ ಕೊಡ್ತು ಅಂತ ಹೇಳಿ ನೀವು ಯೋಚನೆ ಮಾಡೋಕ್ಕಿಂತ ಮುಂಚೆ ಅದಕ್ಕಿಂತ ಮುಂಚಿತವಾಗಿ ತಾವೆಲ್ಲ ಎಚ್ಚೆತ್ಕೊಂಡು ಏನು ಕನ್ನಡ ಫಲಕದಲ್ಲಿ ಅರವತ್ತು ಪರ್ಸೆಂಟ್ ಅಷ್ಟು ಹೇಳಿದ್ದು ಅದನ್ನು ಚೆನ್ನಾಗಿ ಉಪಯೋಗ ಮಾಡಿಕೊಂಡ್ರೆ ನಿಮಗೂ ಉಪಯೋಗ ಆಗುತ್ತೆ, ಜನಕ್ಕೂ ಉಪಯೋಗ ಆಗುತ್ತೆ, ಅದ್ರ ಮುಖಾಂತರ ತಮ್ಮ ಬಿಸ್ನೆಸ್ ಕೂಡ ಚೆನ್ನಾಗಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಸಹಕರಿಸಬೇಕು ಅಂತ ಹೇಳ್ತಿದ್ದೆ. ವಾಸುದೇವ ರಾಯ್ಕರ್, ದಾವಣಗೆರೆ.